ಯಾವ ಕಡು ಬಡವ ಜನ ಇದ್ದಾರೆ, ಅವರನ್ನ ಸರ್ಕಾರದ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಅಲ್ಲಿ ಉತ್ತಿ ಬಿತ್ತಿ ಬೆಳೆನ ತಿಕ್ಕೊಂಡು ಅವ್ರ ಜೀವನ ನಡೆಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸರ್ಕಾರ ಅವರನ್ನ ಎತ್ತಂಗಡಿ ಮಾಡಿಕೊಂಡು ಅಥವಾ ಆ ಜಾಗನ ತಮ್ಮ ವಶಕ್ಕೆ ಪಡ್ಕೊಂಡು ಅವರನ್ನ ಬೀದಿ ಪಾಲಾಗಿ ಮಾಡ್ತಕ್ಕಂಥ ಉದ್ದೇಶನ ಖಂಡಿಸಿ ಇಂದಿನ ದಿವಸ ಭಾರತೀಯ ದಲಿತ ಪ್ಯಾಂಥರ್ ಜಿಲ್ಲಾ ಘಟಕ ವತಿಯಿಂದ ಒಂದು ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಇಂದಿನ ದಿವಸ ನಮ್ಮ ಎಲ್ಲರ ನೆಚ್ಚಿನ ನಮ್ಮ ದಲಿತರ ಹಾಗೂ ಭಾರತೀಯ ದಲಿತ ಪ್ಯಾಂಥರದ ಬಹಳ ಅಭಿಮಾನಿಯಾಗಿರ್ತಕ್ಕಂಥ ರಾಜ್ಯ KSRTCಯ ನಿರ್ದೇಶಕ ಮಾಜಿ ಆಗಿರ್ತಕ್ಕಂಥ ವಿಲಾಸ್ ಮೋರೆ ಅವರೇ, ಅದೇ ರೀತಿ ಮಾರುತಿ ಬಾವಿಕಟ್ಟೆ ಅವರೇ, ಕೈಲಾಸ್ ಬಾವಿಕಟ್ಟೆ ಅವರೇ, ಜಿಲ್ಲಾಧ್ಯಕ್ಷ ಶಿಂದೆ ಅವರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ತಾಲೂಕಿನ ಅಧ್ಯಕ್ಷರು ಹಾಗೂ ಇಲ್ಲಿ ನೆರೆಯತಕ್ಕಂಥ ವಿವಿಧ ವಿಲೇಜಿಂದ ಬಂದಿರತಕ್ಕಂಥ ಎಲ್ಲ ಭೂಮಿ ಕಳ್ಕೊಳ್ತಕ್ಕಂಥ ಒಂದು ವಿಷಯದಲ್ಲಿ ಇರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಬಂಧುಗಳೇ, ಈಗಾಗಲೇ ಸರ್ಕಾರ ಭೂಮಿಯನ್ನ ಯಾರು ಉಳ್ಳವರಾದಾರ ಅವರನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರ ಒಂದ್ ಕಡೆ ಕಾನೂನು ಮಾಡ್ತಾ ಇದೆ. ಇನ್ನೊಂದ್ ಕಡೆ ಅವರು ಯಾರು ಭೂಮಿಯನ್ನ ಉಳ್ತಾ ಇದ್ದಾರೆ, ಯಾರು ಭೂಮಿಯನ್ನು ಸಾಗುವಳಿ ಮಾಡ್ತಾ ಇದ್ದಾರೆ, ಅಂಥವರನ್ನ ಎತ್ತಂಗಡಿ ಮಾಡ್ತಕ್ಕಂಥ ಪ್ಲಾನ್ ಕೂಡ ಸರ್ಕಾರದಲ್ಲಿ ಇದೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಖಂಡಿಸ್ತಾ ಇದ್ದೇವೆ. ಈಗಾಗಲೇ ಸಂಬಂಧಪಟ್ಟ ಕಂದಾಯ ಇಲಾಖೆಯ ಮಿನಿಸ್ಟರ್ ಹೇಳ್ತಾರೆ, ಒಂದು 8 ದಿನಗಳಲ್ಲಿ ಈ ಅಕ್ರಮ ಸಕ್ರಮನ ನಾವು ಭೂಮಿಯ ಅಕ್ರಮ ಸಕ್ರಮ ಆಗಿರ್ತಕ್ಕಂಥ ಭೂಮಿಯನ್ನ ಸಕ್ರಮಗೊಳಿಸಲು ಒಂದು ಅಕ್ರಮ ಸಕ್ರಮ ಸಮಿತಿಯನ್ನ MLA ಅವರ ಒಂದು ಅಧ್ಯಕ್ಷತೆಯಲ್ಲಿ ನಿರ್ಮಾಣ ಮಾಡಿಕೊಂಡು, ರಚನೆ ಮಾಡಿಕೊಂಡು ಅದನ್ನ ನಾವು ಬಗೆಹರಿಸ್ತೀವಿ ಅಂತಕ್ಕಂಥ ಒಂದ್ ಕಡೆ ಆದೇಶನ ಮಾಡಿದ್ರೆ, ಇನ್ನೊಂದ್ ಕಡೆ ನೀವು ಯಾರು ಕೇಳ್ತಕ್ಕಂಥ ಈಗ DC ಅವರು ಕೂಡ ಆದೇಶ ಮಾಡಿದ್ದಾರೆ, ಇವರು ಬೇಗ ಬೇಗ ಇವರನ್ನ ಸಮಿತಿಯನ್ನ ಸಭೆ ಕರ್ಕೊಂಡು ಅಲ್ಲಿರ್ತಕ್ಕಂಥ ಸಮಯಗಳನ್ನ ಬಗೆಹರಿಸಿ ಅವರನ್ನ ಭೂಮಿ ಇಲ್ಲದವರನ್ನ ಭೂಮಿಯ ಚೀಟಿಯನ್ನು, ಸಾಗುವಳಿ ಚೀಟಿಯನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದ್ರೂ ಕೂಡ ಇಲ್ಲಿವರೆಗೆ ಯಾವುದೇ ರಚನೆ ಆಗಿರ್ತಕ್ಕಂಥ ಒಂದು ಸಮಿತಿಯನ್ನ, ಸಭೆಯನ್ನ ಕರೆಯದೆ ನಿರ್ಲಕ್ಷ್ಯ ತೋರಿಸಿ ಉಳ್ಳವರನ್ನ ಅವರನ್ನ ಭೂಮಿಯ ಆಗಿ ಮಾಡಿ, ಯಾರ ಹತ್ರ ಭೂಮಿ ಇಲ್ಲ ಅವರನ್ನ ವಿರೋಧಿ ಮಾಡ್ತಕ್ಕಂಥ ಪ್ಲಾನ್ ಅನ್ನ ಈ ಸರ್ಕಾರ ಹಾಕಿದೆ. ಹಾಗಾಗಿ ಅವರ ನೀತಿಯನ್ನು ಖಂಡಿಸಿ ಇಂದು ಭಾರತೀಯ ದಲಿತ ಪ್ಯಾಂಥರ್ ವತಿಯಿಂದ ನಾವು ಪ್ರತಿಭಟನಾ ಮುಖಾಂತರ ಸರ್ಕಾರವನ್ನು ಎಚ್ಚರ ಮಾಡ್ತಾ ಇದ್ದೇವೆ.
ಜಿಂದಾಬಾದ್, ಜಿಂದಾಬಾದ್.
ದಲಿತ್ ಪ್ಯಾಂಥರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ದಲಿತ್ ಪ್ಯಾಂಥರ್ ಜಿಂದಾಬಾದ್.
ದಲಿತ್ ಪ್ಯಾಂಥರ್ ಹೋರಾಟಕ್ಕೆ, ದಲಿತ್ ಪ್ಯಾಂಥರ್ ಹೋರಾಟಕ್ಕೆ. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ. ಇಲ್ಲೇ ಮಾಡ್ರಿ, ಮುಂದೆ ಹೋಗ್ಬೇಡ್ರಿ, ನಿಂದಿರಿ ಇಲ್ಲೇ. ನ್ಯಾಯಕ್ಕಾಗಿ ಹೋರಾಟ. ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಅನ್ಯಾಯಕ್ಕಾಗಿ ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ.
ಅನ್ಯಾಯಕ್ಕಾಗಿ ಹೋರಾಟ.
ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ದಲಿತ್ ಪ್ಯಾಂಥರ್ ದಲಿತ್ ಪ್ಯಾಂಥರ್ ದಲಿತ್ ಪ್ಯಾಂಥರ್ ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ದಲಿತ್ ಪ್ಯಾಂಥರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ದಲಿತ್ ಪ್ಯಾಂಥರ್ ಜಿಂದಾಬಾದ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್.
कर्नाटक राज्य में जो दीन दलित है, जो गौर गरीब है, उनकी जो जमीन है, गए 50 साल से उनके जो गौर गरीब की जमीन है, वो कंटिन्यूअसली आज तक वो जमीन कसते आ रहे हैं, वो जमीन पे काम करते आ रहे हैं। कई दिन से पहले ये इस गवर्नमेंट ने जो गौर गरीब दीन दलित की जो जमीन है, उनके पास सी फार्म भी है। जब हमारा ये हुलसूर तालुके के मिरकल तांडा में सर्वे नंबर 175 एकड़ लैंड है, वो लैंड वो मिरकल तांडा बोल के, मिरकल तांडा जो लमाणी समाज के, दलित समाज के जो लोग हैं, वो धनुर धनुर बोल के गांव है उधर, वो उधर से आके
ಜಾತಿ ಪರಿಶಿಷ್ಟ ಪಂಗಡ ಜನರ ಒಂದು ಭೂಮಿ ಇದೆ, ಅಂದರೆ ಸಿ ಫಾರ್ಮ್ ಭೂಮಿ ಇದೆ. ಆ ಭೂಮಿಯನ್ನು ಸರ್ಕಾರ 1978ರಲ್ಲಿಯೇ, ಯಾವ ರೀತಿ ಸಂವಿಧಾನದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಇರ್ತಕ್ಕಂತಹ ನ್ಯಾಯಾಲಯ 1978ರಲ್ಲಿಯೇ ಈ ಒಂದು ಭೂಮಿಯನ್ನು ಸಕ್ರಮಗೊಳಿಸಬೇಕು ಎಂದು ಆದೇಶ ಹೊರಡಿಸಿದರೂ ಕೂಡ ಇಲ್ಲಿರ್ತಕ್ಕಂಥ ಭ್ರಷ್ಟ ರಾಜಕಾರಣಿಗಳು ಮತ್ತು ಇನ್ನುಳಿದ ಎಲ್ಲ ಅಧಿಕಾರಿಗಳು ಈ ಒಂದು ಹೋರಾಟಕ್ಕೆ ಯಾವುದೇ ರೀತಿಯನ್ನ ಗಮನವನ್ನು ಕೊಡದೆ, ಅಲ್ಲಿ ಹಿಂದುಳಿದ ಜನಾಂಗ ಆಗಿರ್ತಕ್ಕಂತಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಈ ದೇಶದ ಇತಿಹಾಸದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 1950ರಲ್ಲಿ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ನಾಗರಿಕ ಸೇವಾ ವರ್ಗಗಳಿವೆ. ಆದರೂ ಕೂಡ ಈ ನಾಗರಿಕ ಸೇವಾ ವರ್ಗದವರು ಮತ್ತು ಈ ರಾಜಕಾರಣಿಗಳ ಒಂದು ಭ್ರಷ್ಟಾಚಾರ ರಾಜಕಾರಣಿಗಳಿಂದ ಇರ್ತಕ್ಕಂಥ ಭೂಮಿ ಅರಣ್ಯ ಇಲಾಖೆದವರು ಅದನ್ನ ಅವರು ವಶಕ್ಕೆ ಪಡ್ಕೋತಾ ಇದ್ದಾರೆ. ಅವರಿಗೆ ಕಾನೂನು ಗೊತ್ತಿದೆ ಅಂತ ಹೇಳಿ, ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳಿ, ಆ ಒಂದು ಏನಪ್ಪಾ ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಗರೀಬರಾಗಿರ್ತಕ್ಕಂಥ SC ST ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನರ ಭೂಮಿಯನ್ನ ಕಸಿದುಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಈ ಒಂದು ಕೆಲಸವನ್ನ 1978ರಲ್ಲಿ ಸರ್ವೋಚ್ಚ ನ್ಯಾಯಾಲಯ ನೀಡಿದಂತ, ಸರ್ವೋಚ್ಚ ನ್ಯಾಯಾಲಯಪ್ಪ ಅಂದ್ರೆ ಅಂತಿಮ ತೀರ್ಪು ಅವಾಗ ನೀಡಿದೆ. ಆದರೂ ಕೂಡ ಸುಮಾರು ವರ್ಷಗಳಿಗಾದರೂ ಕೂಡ ಆ ಸಿ ಫಾರಂ ಲ್ಯಾಂಡ್ ಆ ಪಾಣಿಯಲ್ಲಿ ಹೆಸರು ಬರ್ತಾ ಇಲ್ಲ. ಆ ಸಾಗುವಳಿ ಮಾಡ್ತಕ್ಕಂಥ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋ ಒಂದು ನಿಟ್ಟಿನಲ್ಲಿ ಭಾರತೀಯ ದಲಿತ ಪ್ಯಾಂಥರ್ ಈ ಒಂದು ಹೋರಾಟವನ್ನ ಮಾಡ್ತಾ ಇದೆ. ಈ ಹೋರಾಟವನ್ನ ಮಾಡೋದ್ರ ಮೂಲಕ ರೈತರಿಗೆ ಭೂಮಿ ಇಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಒಂದು ವೇಳೆ ಈ ಒಂದು ವ್ಯವಸ್ಥೆ ಕೈಗೊಳ್ಳದೇ ಇದ್ದರೆ ಇಲ್ಲಿಂದ ದಿಲ್ಲಿವರೆಗೆ ಉಗ್ರ ಹೋರಾಟವನ್ನ ಮಾಡುತ್ತೇವೆ ಅಂತ ಹೇಳಿ ಈ DC office ಎದುರ ಇವತ್ತಿನ ದಿವಸ ನಮ್ಮ ಒಂದು ಕೂಗನ್ನು ಇಡ್ತಾ ಇದ್ದೇವೆ. ಇಷ್ಟೇ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಕಸ್ಕೊಂಬಂದು ಕೆಲಸ ಮಾಡ್ತಿದ್ದೆ ಇವತ್ತಿಂದ ಗೌರ್ಮೆಂಟ. ಅದಕ್ಕಾಗಿ ನಾವು ನ್ಯಾಯಕ್ಕಾಗಿ ಇದು ಹೋರಾಟ ಮಾಡ್ತಿದ್ದೇವೆ. ಆದ ನಂತರ ಹುಣಸೂರು ತಾಲೂಕಿನಲ್ಲಿ ಹಿಂದೆ 2-3 ತಿಂಗಳಿನಲ್ಲಿ ನಾವು ತಹಸೀಲ್ ಕಾರ್ಯಲ್ಲಿ ಇದೇ ಪ್ರತಿಭಟನೆ ರ್ಯಾಲಿ ಮಾಡಿದ್ದೇವೆ. ಅಂದ್ರೂ ನಮ್ಗೆ ಸಮಯ ಏನೂ ಸಿಕ್ಕಿಲ್ಲ. ಅದಕ್ಕಾಗಿ ಇವತ್ತು ಜಿಲ್ಲಾ ಕಚೇರಿಯಲ್ಲಿ ನಾವು ಇದು ಪ್ರತಿಭಟನೆ ರ್ಯಾಲಿಯನ್ನು ಇಟ್ಟುಕೊಂಡಿದ್ದೇವೆ. ಹುಣಸೂರು ತಾಲೂಕಿನಲ್ಲಿ ಹಲವಾರು ಹಳ್ಳಿಗಳಲ್ಲಿ ಬಡವರ ಜಮೀನಿನಲ್ಲಿ JCB ಹಚ್ಚಿ ಒಂದು ಕಾನೂನ ತಿದ್ದುಪಡೆದು ಇದೊಂದು ಇದು ಮಾಡಕ್ಕೆ ಹೋರಾಟ ಸಮಸ್ಯೆ ಮಾಡಿದ್ದಾರೆ. ಅದಕ್ಕಾಗಿ ನ್ಯಾಯ ಕೊಡಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸಾಗುವಳಿಯ ಅಕ್ರಮ ಸಕ್ರಮಗೊಳಿಸಿ ಸಾಗುವಳಿ ಮಾಡುತ್ತಿರುವ ಭೂಮಿಯನ್ನು ಭೂ ರಹಿತರಿಗೆ ಭೂಮಿ ಕೊಡಿ ಅಂತ ಹೇಳಿ ನಮ್ಮ ಭಾರತೀಯ ದಲಿತ್ ಪ್ಯಾಂಥರ್ ಸಂಘಟನೆ ವತಿಯಿಂದ ಇವತ್ತು 12:30 ಗಂಟೆಯಿಂದ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಜಮಾಯಿಸಿ ಜಿಲ್ಲಾಧಿಕಾರಿಯವರ ಕಚೇರಿಯ ಮುಖಾಂತರ ಇಲ್ಲಿ ಜಿಲ್ಲಾಧಿಕಾರಿಯ ಕಚೇರಿಯವರೆಗೆ ತಲುಪಿದೆ. ಇದು ಈ ಕಾರ್ಯಕ್ರಮಕ್ಕೆ ನಮ್ಮ ಭಾರತೀಯ ದಲಿತ್ ಪ್ಯಾಂಥರ್ ರಾಜ್ಯ ಕಾರ್ಯದರ್ಶಿಗಳಾದ ಮನೋಹರ್ ಮೋರೆ ಅವರು ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಸಿದ್ಧಾರ್ಥ್ ಡಾಂಗೆ ಅವರು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಸುಶೀಲ್ ಕುಮಾರ್ ಭೋಲಾ ಅವರು ಹಾಗೂ ಜಾರಿಗೆ ಬಂದು 74 ವರ್ಷಗಳು ಗತಿಸಿದರೂ ಕೂಡ ಇವತ್ತಿಗೆ ಈ ನಮ್ಮನ್ನು ಆಳುತ್ತಿರುವ ಮನುವಾದಿ ಬಿಜೆಪಿ ಕಾಂಗ್ರೆಸ್ ಸರ್ಕಾರಗಳು ನಮ್ಮನ್ನು ಬಡವರು ಬಡವರನ್ನಾಗಿ, ಶ್ರೀಮಂತ ಶ್ರೀಮಂತರನ್ನಾಗಿ ಮಾಡಿ ಅವರು ನಮ್ಮನ್ನು ದಿನೇ ದಿನೇ ನಮ್ಮ ದಲಿತರ ಮೇಲೆ, SC ST OBC minority ಎಲ್ಲ ಸಮಾಜದ ಮೇಲೆ ಅವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಒಂದು ಸಂವಿಧಾನ ಒಂದು ಆರ್ಟಿಕಲ್ ಹೇಳ್ತದ, 38 39 ಆರ್ಟಿಕಲ್ ಹೇಳ್ತದ ಅಂದ್ರೆ ಈ ದೇಶದ ಆಸ್ತಿ ಎಲ್ಲರಿಗೂ ಸರಿ ಸಮಾನವಾಗಿ ಹಂಚಿರಿ ಅಂತ ಹೇಳ್ತದ. ಆದರೆ ಇಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ರಾಜಕೀಯ ವ್ಯಕ್ತಿಗಳಲ್ಲಿ ಭೂಮಾಫಿಯಾ ಹಾಗೂ ಎಲ್ಲ ದೊಡ್ಡ ಶ್ರೀಮಂತರಲ್ಲಿ ಒಂದು 50 ಎಕರೆ 1000 ಎಕರೆ ಇರ್ತಕ್ಕಂಥ ಭೂಮಿ, ಆ ಭೂಮಿಯನ್ನು ಯಾರು ಗೌರ್ಮೆಂಟ್ ಅದಕ್ಕೆ ನಜರ್ ಹಾಕಲ್ಲ, ಅದಕ್ಕೆ ಯಾರು ಇದು ಹಾಕಲ್ಲ. ಒಂದು ಬಡ ಜನ 1 ಎಕರೆ 2 ಎಕರೆ ಜಮೀನು ಅದ ಅಂದ್ರೆ ಅದಕ್ಕೆ ಕಸ್ಕೊಳತ್ತಾರ. ಅವ್ರಿಗೆ ಗಿಡ ಅವ್ರ ಜಮೀನೆಲ್ಲ ಹುಡ್ದು ಮತ್ತೇನು ಮಾಡ್ತಾ ಇದಾರೆ, ಅಲ್ಲಿ ಎಲ್ಲ ಫಾರೆಸ್ಟ್ ಅಧಿಕಾರಿಗಳೆಲ್ಲ ಅಲ್ಲಿ ಗಿಡ ಹಚ್ತಾ ಇದ್ದಾರ. ಇದು ನಾವು ಈ ಧರಣಿ ಮೂಲಕ ಇದು ತಡೆ ಹಿಡಬೇಕಂತ ಹೇಳಿ ನಾವು ಈ ಧರಣಿ ಮೂಲಕ ನಾವು ಒತ್ತಾಯಿಸ್ತೇವೆ. ಬಂಧುಗಳೇ, ಇವತ್ತ ಸರ್ವೋಚ್ಚ ನ್ಯಾಯಾಲಯ ಹೇಳದ 1978ರ ಪೂರ್ವದಿಂದ ಅಕ್ರಮ ಏನದಲ್ಲ ಭೂಮಿ ಅದು ಸಕ್ರಮಗೊಳಿಸ್ರಿ, ಅದು ಎಲ್ಲ ಸಕ್ರಮಗೊಳಿಸ್ರಿ, ಜನರಿಗೆ ಕೊಡ್ರಿ ಅಂತ ಹೇಳಿದ್ರ ಇನ್ನ ಬಿ ಇಲ್ಲಿ ತನಕ ಅದು ಎಲ್ಲ ದೇಶದ ಕಾನೂನು ಆಯ್ತು. ಕಾನೂನು ಆದ್ಮ್ಯಾಗ ರಾಜ್ಯ ತುಂಬ ಅದು ಎಲ್ಲ ಆರ್ಡರ್ ಆದ್ಮೇಲೆ ಬಿ ಅದು ಎಲ್ಲ ಜಿಲ್ಲಾ ಎಲ್ಲ ಅಧಿಕಾರಿಗಳಿಗೆ ಬಂದ, DHO DFO ಎಲ್ಲರಿಗೂ ಬಂದದ. ಆದರೂ ಅದು ಕಾನೂನನ್ನು ಗಾಳಿಗೆ ತೂರಿ ಹಾಗೂ ಪುನಃ ಅದಕ್ಕೆ ಪಾಣಿ ಅಂತಾರ, ಸೀಪಾಮ್ ಇದ್ರ ಪಾಣಿ ಅಂತಾರ, ಪಾಣಿ ಅಂತಾರ ಮುಟೇಶನು ಹಾಗೂ ಫಾರ್ ನಂಬರ್ 10 ಒಂದಿದ್ರೆ ಒಂದು ಯಾವ್ದು ಭೀ ಇಲ್ಲ ಅಂತ ಹೇಳಿ ಅವ್ರು ಭೂಮಿ ಕಬ್ಜಾ ಮಾಡ್ತಾ ಇದಾರೆ. ಅದಕ್ಕೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಭೂಮಿ ಇದೆ, ಅದಕ್ಕೆ ಸೀಫಾಮ್ ಅವ, ಪಾಣಿ ಅವ, ಅವು ಎಲ್ಲ ದಾಖಲಾತಿಗಳು ಇದ್ದರೂ ಕೂಡ ಇದು ಒಂದೇನು DFO forest ಅರಣ್ಯ ಇಲಾಖೆಯವರು ಈಗ SC ST OBC minority ಎಲ್ಲ ನಮ್ಮ ಜನರಿಗೆ ಜಮೀನು ಕಸಿದು ಅವರು ಎಲ್ಲ ಜಮೀನನ್ನು ಒತ್ತುವರಿ ಮಾಡಿ ಅವರು ಗಿಡ ಹಚ್ತಾ ಇದ್ದಾರೆ. ಇದನ್ನು ಕೂಡಲೇ ಇದನ್ನು ತಡೆ ಹಿಡಿಬೇಕಂತ ಹೇಳಿ ನಮ್ಮ ಭಾರತೀಯ ದಲಿತ್ ಪ್ಯಾಂಥರ್ ಸಂಘಟನೆಯ ಜಿಲ್ಲಾ ಶಾಖೆ ವತಿಯಿಂದ ಇಂದು ಜಿಲ್ಲಾ ಅಧಿಕಾರಿಗಳ ಅವರ ಮುಖಾಂತರ ಒಂದು ರಾಜ್ಯಪಾಲರಿಗೆ ಈ ಮನವಿ ಪತ್ರವನ್ನು ನಾವು ಸಲ್ಲಿಸಲಾಗುತ್ತದೆ. ಈ ಮನವಿ ಪತ್ರವನ್ನು ತಾವು ಸ್ವೀಕರಿಸಬೇಕೆಂದು ಹೇಳಿ ತಮ್ಮಲ್ಲಿ ವಿನಂತಿ.
ದಲಿತ್ ಪ್ಯಾಂಥರ್ ಜಿಂದಾಬಾದ್, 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 ದಲಿತ್ ಪ್ಯಾಂಥರ್.
50, 53 ಹಾಕಂತೇಳಿ 50 ವರ್ಷಗಳಿಂದ ಸಾಗುವಳಿ ಮಾಡ್ತಕ್ಕಂಥ ಭೂಮಿಯನ್ನ ಇವತ್ತು ಫಾರೆಸ್ಟ್ದವರು ತಾವು ಸೀಪಾಮ್ ಇದ್ರು ಕೂಡ, ಪಾಣಿ ಇದ್ರು ಕೂಡ ಇವತ್ತು ಅವ್ರು ಏನಪ್ಪ ಅಂದ್ರೆ ದಲಿತರ ಹೊಲದಾಗ ಏನಪ್ಪ ಕೆದರಿ ಗಿಡ ಉಣತ್ತಾರೆ. ಇದು ಯಾಕೆ ಈ ಅತ್ಯಾಚಾರ ಮೇಲೆ ನಡ್ತದೆ, ಮಾನಸಿಕ ಹಿಂಸೆ ಕೊಡ್ತಾರೆ ನಮ್ಗೆ. ಸುಮಾರು ವರ್ಷಗಳಿಂದ 70, ಈಗ ಸ್ವತಂತ್ರ 70 ವರ್ಷ ಕಳೀತು, ಆದರೂ ಕೂಡ 50 ವರ್ಷಗಳಿಂದ ಭೂಮಿ ಮಾಡ್ಕೊಂಡು ಬಂದೀವಿ. ಇವತ್ತು ಬಡ ಜನರು ಆ ಭೂಮಿ ಮೇಲೆ ಸಾಗುವಳಿ ಮಾಡ್ಕೊಂಡು ಬರ್ತಂಥ ಪರಿಸ್ಥಿತಿ ಇದೆ. ಆ ಭೂಮಿನ ಕೂಡ ಕಸ್ಕೊಂತ ವ್ಯವಸ್ಥೆ ಮಾಡ್ತಾ ಇದ್ರು. ಇವತ್ತು ರಾಜಕಾರಣಿಗಳು, MP, MLAಗಳು ಬಜೆಟ್ ತಂದು ಈ ಫಾರೆಸ್ಟ್ RFO DFO ಹೇಳಿ ಆ ಬಡ ಜನರ ಹೊಲಗಳು ಏನಪ್ಪ ಅಂದರೆ ಇದು ಸರ್ಕಾರಿ ಜಮೀನಲ್ಲ, ಫಾರೆಸ್ಟ್ ಜಮೀನು ಅಂತ ಹೇಳಿ ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತೊಗೊಂಡು ಕೇಸಿ ಅಲ್ಲಿ ಗಿಡ ನಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರಿಗೆ ಇಲ್ಲಿ ಬಂದಂಥ ರೈತರು, ಕೂಲಿ ಕಾರ್ಮಿಕರು, ನಾವು ಇವ್ರಿಗೆ ಹಣಂಗಿಲ್ಲ. ಅವ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮ ಬಂದು ಒಂದು ಜಾಗಕ್ಕೆ ಬಂದಿದ್ದಾರೆ, ಅವರು ನಮ್ಮದೇ ಎಲ್ಲ ತಿಕ್ಕಡ ಆಯ್ತದ, ಇದು ಸಂಘರ್ಷ ಆಯ್ತದ ಅಂತ ನಾವು DC ಸಾಹೇಬ್ರಿಗೆ ಹೇಳ್ತಾ ಇದ್ದೆವು. ಇವತ್ತು.